ಕಡಿಮೆ ಜಾಗದಲ್ಲಿ ಮತ್ತು ಕಡಿಮೆ ಖರ್ಚಲ್ಲಿ ಕೋಳಿ ಸಾಕಾಣಿಕೆ ಮಾಡಿ. ನಮಸ್ಕಾರ ರೈತ ಮಿತ್ರರೇ, ಈಗ ನೀವು ನೋಡ್ತಾ ಇರ್ಬೋದು ಕಡಿಮೆ ಜಾಗದಲ್ಲಿ ಮತ್ತು ಕಡಿಮೆ ಖರ್ಚಲ್ಲಿ ಕೋಳಿ ಸಾಕಾಣಿಕೆ ಮಾಡುವುದು ಹೇಗೆ ಅನ್ನೋದು ಮತ್ತು ಇದನ್ನು ಯಾವ ಥರವಾಗಿ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಕೊನೆಯವರೆಗೆ ನೋಡಿ. ಬನ್ನಿ ಸ್ನೇಹಿತರೆ, ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಕೋಳಿ ಸಾಕಾಣಿಕೆ ಮಾಡುವುದು ಈಗ ಕಡಿಮೆ ಜಾಗದಲ್ಲಿ ಕೂಡ ನೀವು ಮಾಡಬಹುದು. ಯಾಕಂದರೆ ಕೋಳಿಗೆ ಅಡ್ಡಾಡಲಿಕ್ಕೆ ಜಾಗ ಬೇಕಾಗುತ್ತೆ. ಹಾಗಾಗಿ ಈ ಥರವಾಗಿ ನೀವು ಮಾಡಿಕೊಂಡರೆ ಕೋಳಿಯು ಅಲ್ಲೇ ನಿಮ್ಮ ಚಿಕ್ಕ ಜಾಗದಲ್ಲಿ ಕೂಡ ಕೋಳಿ ಸಾಕಾಣಿಕೆ ಮಾಡಬಹುದು. ಹಾಗಾಗಿ ಅದರಲ್ಲಿ ಕೂಡ ನೀವು ಆಹಾರವನ್ನು ಕೂಡ ಹಾಕಬಹುದು ಎನ್ನುವುದು ಈಗ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರವಾಗಿ ಇದನ್ನು ರೆಡಿ ಮಾಡಿಕೊಳ್ಳಬೇಕು ಅನ್ನೋದು ಈಗ ನೋಡ್ತಾ ಇರಿ ಸ್ನೇಹಿತರೆ. ಈಗ ಇಲ್ಲಿ ನೀವು ಒಂದು ಬೇರಿಂಗನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡ ನಂತರ ಇಲ್ಲಿ ಕೆಳಗೆ 4 ಆಂಗ್ಯುಲರ್ ಪಟ್ಟಿಯನ್ನು ಕೊಟ್ಟು ಈ ಥರವಾಗಿ ಬೇರಿಂಗನ್ನು ಸೆಟ್ ಮಾಡಿಕೊಳ್ಳಬೇಕು. ಮಾಡಿಕೊಂಡ ನಂತರ ಇಲ್ಲಿ ಈ ಥರವಾಗಿರ್ತಕ್ಕಂಥ ಗೋಲಾಕಾರದ ಒಂದು ಪಟ್ಟಿಯನ್ನು ತೆಗೆದುಕೊಂಡು ಈ ಥರವಾಗಿ ಅದು ಸುತ್ತುತ್ತಾ ಇರುತ್ತೆ. ಅಂದರೆ ಬೇರಿಂಗ್ ಮೇಲೆ ಹಾಕಿದರೆ ಅದು ಸುತ್ತಾ ಇರುತ್ತದೆ. ಹಾಗಾಗಿ ಕೋಳಿ ಅದರ ಮೇಲೆ ಅಡ್ಡಾಡಿದರೆ ಅದು ಓಡ್ತಾ ಇರುತ್ತೆ. ಅಂದರೆ ಅದಕ್ಕೇನಾಗುತ್ತೆ ಅಂದರೆ ವಾಕಿಂಗ್ ಆದಂಗೆ ಆಗುತ್ತೆ. ಯಾಕಂದರೆ ಕೋಳಿ ವಾಕಿಂಗ್ ಮಾಡಿದರೆ ಅದಕ್ಕೆ ಬಾಡಿ ಸದೃಢವಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದಲ್ಲಿ ಕಟ್ಟಾಕೋಕ್ಕಾಗಲ್ಲ. ಹಾಗಾಗಿ ಕೆಲವರು ಸಿಟಿಯಲ್ಲಿ ಇರ್ತಾರೆ ಮತ್ತು ಕೆಲವರು ಕಡಿಮೆ ಜಾಗದಲ್ಲಿರ್ತಾರೆ. ಹಾಗಾಗಿ ಕೋಳಿನ ಆರಾಮಾಗಿ ನೀವು ಅಲ್ಲೇ ಚಿಕ್ಕ ಜಾಗದಲ್ಲಿ ಕೋಳಿನ ಸಾಕಾಣಿಕೆ ಮಾಡಬಹುದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರವಾದ ರೈತ ಮಿತ್ರರಿಗೆ ವಿಡಿಯೋ ಹಾಕ್ತಾ ಇರ್ತೇನೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.